ಫ್ಲೆಕ್ಸ್ಗಳಿಗೆ ಎಷ್ಟು ದುಡ್ಡಾಗಿದೆ ಇವತ್ತು, ಇಷ್ಟು ದುಡ್ಡು ಇಷ್ಟು ಇವತ್ತು ಇಡೀ ಮೈಸೂರು ನಗರದಲ್ಲಿ. ಆದರೆ ನೀವೇ ಒಂದು ಕಡೆ ಹೇಳ್ತಾ ಇದ್ರಿ, ನಾವು ಪ್ಲಾಸ್ಟಿಕ್ ಮುಕ್ತ ಭಾರತ, ಪ್ಲಾಸ್ಟಿಕ್ ಮುಕ್ತ ಮೈಸೂರು, ನಾವು ಪ್ಲಾಸ್ಟಿಕ್ ಮುಕ್ತ ಅಂತ ಮಾಡ್ತೀರಿ. ಆಮೇಲೆ ಜಾಹೀರಾತು ಪಕ್ ಫಲಕಗಳನ್ನ ವಿರೋಧ ಮಾಡಿದವ್ರೆ ನೀವು ಮೊದಲು. ನೀವು ವಿದ್ಯಾವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ, ಲಕ್ಷಾಂತರ ಜನಗಳ ಮತ ಪಡೆದು ನೀವು ಆಯ್ಕೆ ಆದಂಥ ನಾಯಕರು ಈ ರೀತಿ ಕಾಟಾಚಾರಕ್ಕೆ ನೀವು ಹೇಳಿಕೆ ಕೊಟ್ಬಿಟ್ಟು ನೀವೇ ಅದನ್ನು ವಿರೋಧ ಮಾಡಿ ನೀವೇ ಅದನ್ನು ಬ್ರೇಕ್ ಮಾಡಿದ್ರೆ ಸಾರ್ವಜನಿಕರು ಯಾವ ರೀತಿ ಇದನ್ನು ಪಾಲಿಸಬೇಕು? ಸರ್ಕಾರದ ಆದೇಶಗಳು ಏನೆಲ್ಲ ಇದೆ ಅದನ್ನು ಸಾರ್ವಜನಿಕರ ಮೇಲೆ ನೀವು ಗದಪ್ರಹಾರ ಮಾಡ್ತೀರಲ್ಲ, ನೀವೇ ಯಾಕೆ ಅದನ್ನು ಉಲ್ಲಂಘನೆ ಮಾಡ್ತಾ ಇದ್ರಿ? ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಫೈನ್ ಹಾಕ್ತೀರಿ, ಮನೆಗೆ ನೀರಿನ ಬಿಲ್ ಕಟ್ಟಿಲ್ಲ ಅಂದ್ರೆ ಮೀಟ್ರ್ ಕಿತ್ಕೊಂಡು ಹೋಗ್ತೀರಿ, ಕರೆಂಟ್ ಬಿಲ್ ಕಟ್ಟಿಲ್ಲ ಅಂದ್ರೆ ಮೀಟ್ರ್ ಕಿತ್ಕೊಂಡು ಹೋಗ್ತೀರಿ. ಇದು ಬಾ ಸಾಮಾನ್ಯ ಜನರ ಮೇಲೆ ನೀವು ಗದಪ್ರಹಾರ, ಸಾಮಾನ್ಯ ಜನರ ಮಾತ್ರ ನಿಮ್ಮ ಪೌರುಷ.
ಫ್ಲೆಕ್ಸ್ ಮುಕ್ತ ಮೈಸೂರಿಗೆ ಮತ್ತೆ
ಇವತ್ತು ಮೈಸೂರಿನ ಜಾಹೀರಾತು ಫಲಕಗಳ ಮುಕ್ತ ನಗರ ಮಾಡಬೇಕು, ಪ್ಲಾಸ್ಟಿಕ್ ಮುಕ್ತ ನಗರ ಮಾಡಬೇಕು ಅಂತ ಇವರು ಬರೀ ಆಡಂಬರದ ಪ್ರಚಾರ, ಮಾಧ್ಯಮಗಳು ನಿಮ್ಮ ಮಾಧ್ಯಮಗಳಲ್ಲಿ ಬರೋಕ್ಕೋಸ್ಕರ ಇವರು ಆಡಂಬರದ ಪ್ರಚಾರ ಮಾಡಿ ಇವರು ಇದ್ರಲ್ಲೂ ವೋಟ್ ಬ್ಯಾಂಕ್ ರಾಜಕೀಯ ಮಾಡ್ತಾರೆ ವಿನಃ ಕಾನೂನಾತ್ಮಕವಾಗಿ ಏನು ನಮ್ಮ ಜನನಾಯಕರು ನಗರ ಪಾಲಿಕೆ ಸದಸ್ಯರಿಂದ ಹಿಡಿದು ಈ ನಾಡಾಳುವ ದೊರೆ ಮುಖ್ಯಮಂತ್ರಿಗಳ ತನಕ ಏನು ಅವರ ಆಶ್ವಾಸನೆಗಳು ಕೊಡ್ತಾರೋ ಅದು ನಿಜವಾಗ್ಲೂ ಬೇಸರದ ಸಂಗತಿ ಗೆಳೆಯರೆ. ದಯಮಾಡಿ ಇವರೆಲ್ಲ ನಮ್ಮ ಕೈಲಿ ಆಗಲ್ಲ ಅಂತ ರಾಜೀನಾಮೆ ಕೊಟ್ಬಿಟ್ಟು ಮನೇಲಿರೋದ್ ಮೇಲೂ, ಯಾಕಂದ್ರೆ ಇವ್ರು ಇಲ್ಲಿ ತನಕ ಯಾವ್ಯಾವ ಆಶ್ವಾಸನೆಗಳು ಕೊಟ್ಟಿದ್ದಾರೆ ಇಲ್ಲಿ ತನಕ ಒಂದು ಈಡೇರಿಲ್ಲ. ಈಡೇರಿದಿದ್ರೆ ಕೊಡಿ, ನಾವು ಅವ್ರ ಫೋಟೋಗಳು ಮನೇಲಿ ಮಡಿಕೊಂಡು ಪೂಜೆ ಮಾಡ್ತೀವಿ.
ಸಾರ್ವಜನಿಕರು ಈಗ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ.